ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನನ್ನ ಮುಖಂಡರು ಸೋದರ ಆಗಿರ್ತಕ್ಕಂಥ ಪ್ರತಾಪ್ ಅವರೇ, ಇನ್ನೊಬ್ಬ ಸೋದರ ಆಗಿರ್ತಕ್ಕಂಥ ಲಕ್ಷ್ಮಣಣ್ಣವರೇ, ಇನ್ನೊಬ್ಬ ಹಿರಿಯರಾಗಿರ್ತಕ್ಕಂಥ ನಾರಾಯಣಪ್ಪಣ್ಣವರೇ, ಪ್ರಸನ್ನ ಅವರೇ, ಹಿರಿಯರಾಗಿರ್ತಕ್ಕಂಥ ರವಿ ಅವರೇ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಹರೀಶ್ ಅವರೇ, ಗೌರವಾನ್ವಿತ ಎಲ್ಲ ಸಮಾಜದ ಮುಖಂಡರು, ಈ ದಿನ ನಾವು ಬಲಗೈ ಸಮುದಾಯದ ಸಭೆಯನ್ನು ಇಲ್ಲಿ ಕರೆದಿದ್ದು, ಸಭೆಯಲ್ಲಿ ಇವತ್ತು ತಾಲೂಕಿನ ಎಲ್ಲ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದರು. ಇವತ್ತೇನು ಕರ್ನಾಟಕ ಸರ್ಕಾರ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ DK Shivakumar ಅವರು, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರು ಒಂದು ಮಹತ್ತರ ನಿರ್ಧಾರವನ್ನು ಕೈಗೊಂಡು ಏನು ಪರಿಶಿಷ್ಟ ಜಾತಿಯಲ್ಲಿನೇ ಒಳ ಮೀಸಲಾತಿ ಮಾಡಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರು, ಆ ಒಳ ಮೀಸಲಾತಿಯನ್ನು 2013ರಿಂದ ಕೂಡ ಏನು ಸದಾಶಿವ ಆಯೋಗ ಅಂತ ಒಂದು ಆಯೋಗ ವರದಿ ಕೊಟ್ಟಿತ್ತು. ಅದರ ಪ್ರಕಾರ ನಾವು ಮಾದಿಗ ಸಮುದಾಯ ಹೆಚ್ಚಾಗಿದ್ದೀವಿ, ನಮಗೆ ಹೆಚ್ಚಾಗಿ ಒಳ ಮೀಸಲಾತಿ ಕೊಡಿ ಅಂತೇಳಿ ಆ ಸಮಾಜದ ಮುಖಂಡರು ಬಂಧುಗಳು ಕೂಡ ಅನೇಕ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ರು. ಇವತ್ತು ನಮ್ಮ ಸರ್ಕಾರ ವಾಸ್ತವಾಂಶವಾಗಿ ಯಾವ್ಯಾವ ಸಮುದಾಯದ ಎಷ್ಟು ಜನಸಂಖ್ಯೆ ಇದ್ದಾರೆ, ಆ ಸಮುದಾಯದ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು ಅನ್ನೋ ಸಂಪೂರ್ಣ ವಿವರಗಳನ್ನು ಒಂದು ಸುಮಾರು 40 ವಿಚಾರಗಳನ್ನು ಒಳಗೊಂಡಂತೆ ಇದೇ ತಾರೀಕು ನಿನ್ನೆ 5ರಿಂದ ಇವತ್ತು 17ರ ತನಕ ಮನೆ ಮನೆಗೆ ಹೋಗಿ ಜನಗಣತಿಯನ್ನು ಮಾಡ್ತಕ್ಕಂಥದ್ದು, 17ರಿಂದ ಬೂತ್ ಮಟ್ಟದಲ್ಲಿ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು, ನಂತರ ಆನ್ಲೈನ್ ಮುಖಾಂತರ ಕೂಡ ಹೊರರಾಜ್ಯಗಳಾಗಿರ್ತಕ್ಕಂಥವರು ಯಾರು ಸಮಯಕ್ಕೆ ಬರ ಹಾಗಿಲ್ಲ ಅವರು ಕೂಡ ತನ್ನ ಜಾತಿಯನ್ನು ಆನ್ಲೈನ್ ಮುಖಾಂತರ ಮಾಡ್ಬೋದು ಅಂತೇಳಿ ಕರ್ನಾಟಕ ಸರ್ಕಾರ ಮಹತ್ತರವಾದ ನಿರ್ಧಾರವನ್ನು ಕೈಗೊಂಡು ಇವತ್ತು ಚಾಲನೆಯನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅವತ್ತು ಮೊನ್ನೆ ದಿನ ನಡೆದಂಥ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೆ.
ಭಾಗವಹಿಸಿ ಮುಖ್ಯಮಂತ್ರಿಗಳು ಚಾಲನೆ ಕೊಡ್ತಾ ಮಾತಾಡಿದರು. ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಕೂಡ ಆಯಾ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರಿ ಸೌಲಭ್ಯಗಳು ಸಿಗಬೇಕು. ಇದು ನಮ್ಮ ಸರ್ಕಾರದ ಆಶಯ. ಆದ್ದರಿಂದ ಸಮಗ್ರವಾಗಿ ಸರ್ವೆ ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ಬಲಗೈ ಸಮುದಾಯದ ಅಥವಾ ವಲಯ ಸಮುದಾಯದ, ಛಲವಾದಿ ಸಮುದಾಯದ ಏನು ನಾವೆಲ್ಲ ಮುಖಂಡರಿದ್ದೀವಿ, ಇವತ್ತು ನಾವು ಸಭೆಯನ್ನು ಸೇರಿ ಇಷ್ಟೇ ಮನವಿ ಮಾಡಿದ್ದೇವೆ. ಯಾರ್ಯಾರು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಬಲಗೈ ಸಮುದಾಯದ, ಛಲವಾದಿ ಸಮುದಾಯದ ಮತ್ತು ತಮಿಳು ಮಾತಾಡೋರಾಗ್ಬೋದು, ತೆಲುಗು ಮಾತಾಡ್ತಕ್ಕಂಥವ್ರಾಗ್ಬೋದು, ಕನ್ನಡ ಮಾತಾಡೋರಾಗ್ಬೋದು, ಇವರೆಲ್ಲರೂ ಕೂಡ ನೀವು ನಿಮ್ಮ ಜಾತಿ ಪಕ್ಕದಲ್ಲಿ ಒಂದು ವೇಳೆ ನಿಮ್ಮದು ಆದಿ ದ್ರಾವಿಡ ಅಂತ ಇದ್ದರೆ ಆದಿ ದ್ರಾವಿಡ ವಲಯ ಅಂತ ಬರೆಸಿ, ಆದಿ ಆಂಧ್ರ ಅಂತೇಳಿ ಬಲಗೈ ಸಮುದಾಯ ಹೆಸರು ನಮೂದಾಗಿದ್ದರೆ ಆದಿ ಆಂಧ್ರ ಬಲಗೈ ಇದು ವಲಯ ಅಂತ ಬರೆಸಿ. ಅದೇ ರೀತಿ ಕೂಡ ಕೆಲವು ನಮ್ಮ ಜಾತಿಯಲ್ಲೇ ಅವರು ಏಡಿ ಇದ್ದಾರೆ, ಆದಿ ದ್ರಾವಿಡ ಅಂತಿದೆ, ಅವರು ಕೂಡ ಆದಿ ದ್ರಾವಿಡ ಬಲಗೈ ಅಂತ ಬರೆಸಿ, ವಲಯ ಅಂತ ಬರೆಸಿ. ಯಾರ್ಯಾರು ಇವತ್ತು ಬಲಗೈ ಸಮುದಾಯ ಸೇರ್ತಾರೋ ಅವರ ಹೆಸರುಗಳು ಏನೇ ಹಿಂದೆ ಆದಿ ದ್ರಾವಿಡ ಇರಲಿ, ಆದಿ ಆಂಧ್ರ ಇರಲಿ, ಆದಿ ಕರ್ನಾಟಕ ಇರಲಿ, ADH ಇರಲಿ, ಇವರೆಲ್ಲರೂ ಕೂಡ ನಿಮ್ಮ ಹೆಸರಿನ ನಂತರ ವಲಯ, ಅದರ ಕೋಡ್ ಬಂದು 0.4403, 0 0, 0.44.3 ಅಂತ ಬರ್ಸಿದ್ರೆ ಅದು ವಲಯ ಜಾತಿಗೆ ಸೇರ್ತದೆ. ಆಗ ನಿರ್ದಿಷ್ಟವಾಗಿ ನಮ್ಮ ಜನ ಎಷ್ಟಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಮಾಹಿತಿ ಹೋಗ್ತದೆ. ಇದರಿಂದ ಇವತ್ತು ಒಳ ಮೀಸಲಾತಿ ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ. ಇವತ್ತೇನು ಮಾದಿಗ ಸಮುದಾಯ ಬೇಡಿಕೆ ಇಟ್ಟಿದ್ದಾರೆ ಒಳ ಮೀಸಲಾತಿ ಮಾಡಿ ಅಂತೇಳಿ, ಜನಸಂಖ್ಯೆ ಆಧಾರದ ಮೇಲೆ ಆ ಒಳ ಮೀಸಲಾತಿ ಕೊಟ್ಟರೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ನಮ್ಮ ಉದ್ದೇಶ ನಮ್ಮ ಜನರು ಆ ಜಾತಿಗಳನ್ನು ಸ್ಪಷ್ಟ ರೀತಿಯಲ್ಲಿ ವಲಯ ಅಂತ ನಮೂದು ಮಾಡಬೇಕು ಅಂತೇಳಿ ಇವತ್ತು ಸಭೆ ಸೇರಿದ್ದೀವಿ. ಸಭೆಯಲ್ಲಿ ಎಲ್ಲ ಮುಖಂಡರು ಕೂಡ ಒಕ್ಕೊರಲಿನಿಂದ ಹೇಳಿದ್ದಾರೆ, ನಮ್ಮಲ್ಲಿ ದೊಡ್ಡದಾಳಿ ಚಿಕ್ಕದಾಳಿ ಅಂತ ಹುಟ್ಟಾಕಿ ಸಮುದಾಯದ ಗೊಂದಲನ ಮಾಡ್ತಾ ಇದ್ದೀರಿ, ಅದಕ್ಕೆ ಯಾವುದೇ ಕಾರಣ ಕೂಡ ಚಿಕ್ಕತಾಳಿ ದೊಡ್ಡತಾಳಿ ಜಾತಿಗಳಲ್ಲ. ನಾವು ಚಿಕ್ಕತಾಳಿಯವರಾಗ್ಬೋದು, ದೊಡ್ಡತಾಳಿಯವರಾಗ್ಬೋದು, ತಮಿಳು ಮಾತಾಡ್ತಕ್ಕಂಥವರು, ತೆಲುಗು ಮಾತಾಡ್ತಕ್ಕಂಥವರು, ಎಡಗಡೆ ಕೊಂಗಾಗ್ತಕ್ಕಂಥವ್ರು, ಬಲಗಡೆ ಕೊಂಗಾಗ್ತಕ್ಕಂಥವ್ರು, ನಾವೆಲ್ಲ ಕೂಡ ಒಲಿಯರೇ. ಅದರಿಂದ ಇವತ್ತು ಎಲ್ಲ ಮುಖಂಡರು ಒಟ್ಟಾಗಿ ಸೇರಿದ್ವಿ ನಾವು. ನಾವೆಲ್ಲರೂ ಕೂಡ ವಲಯ ಅಂತ ಬರ್ಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಸಾರ್ವಜನಿಕರಲ್ಲಿ, ಸಮುದಾಯದ ಬಂಧುಗಳಲ್ಲಿ ಮನವಿ ಮಾಡ್ತೇವೆ, ತಾವು ದಯಮಾಡಿ ತಮ್ಮ ಮನೆ ಬಾಗಿಲಿಗೆ ಬಂದಾಗ ಬೇರೆ ಯಾವುದನ್ನು ಬರ್ಸದೆ ಬಲಗೈ ಸಮುದಾಯದವರು ವಲಯ ಅಂತ ಬರ್ಸ್ಬೇಕು ಅಂತೇಳಿ ನಾವು ಈ ಪತ್ರಿಕಾ ಮುಖೇನ ಅವರಿಗೆ ಮನವಿಯನ್ನು ಮಾಡ್ತೇವೆ. ಧನ್ಯವಾದಗಳು.